ಮೇಡಮ್ ಹೇಳಿ, ಪ್ರಭಾ ಪ್ರಭಾ ಪ್ರಭಾ.
<laughs> ಪ್ರಭಾ.
ಹೇಳಿ, ಏನ್ ಅನ್ನಿಸ್ತಾ ಇದೆ?
ಇಲ್ಲಿ ತುಂಬ ಖುಷಿ ಆಗ್ತಿದೆ ನನಗೆ. ಒಳಗೆ ಕೂತಾಗ ಏನಂತಾರೋ ಹೊರಗಡೆ ಬಂದಾಗ ಅಂತ ಸ್ವಲ್ಪ ಅನ್ಕೋತಾ ಇದ್ದೆ. ಬಟ್ ಈಗ ಒಂದಿಷ್ಟು ಜನ ಹೆಂಗಸರು ಬಂದು ಎಷ್ಟು ಚೆನ್ನಾಗಿದೆ ನಿಮ್ಮ ಕ್ಯಾರೆಕ್ಟರ್, ಚೆನ್ನಾಗಿ ಮಾಡಿದಿರಿ ಅಂತೆಲ್ಲ ಹೊಗಳಿದ್ರು. ಅದು ಕೇಳಿದ್ಮೇಲೆ ಫುಲ್ ಈಗ ಕಾನ್ಫಿಡೆನ್ಸ್ ಬಂತು, ಜನಕ್ಕೂ ಇಷ್ಟ ಆಗತ್ತೆ ಅಂತ. ಅಲ್ಲಿವರೆಗೂ ಏನು ಅನ್ಕೋತಾರೇನೋ ಅಂತೆಲ್ಲ ಅನ್ಕೋತಾ ಇದ್ದೆ. ಅಂದ್ರೆ ಮಧ್ಯ ನಾನೇ ಕಿರ್ಚ್ತಿದ್ದೀನಿ ತುಂಬ ಜಾಸ್ತಿ. ನಾನು ಇಲ್ಲಿ ಹಾಡು ಶುರುವಾದಾಗಿಂದ ಕುಣಿತಾ ಕಿರ್ಚ್ಕೊಂಡು ಹೋಗ್ತಾ ಇದ್ದೆ. ಅಲ್ಲೂ ಎಲ್ಲ ಸೀನ್ಗೂ ಕಿರ್ಚ್ತಾ ಇದ್ದೀನಿ, ಇಷ್ಟ ಆಗಿದ್ದ ಸೀನ್ಗೆಲ್ಲ. ಜನ ಒಂದಿಷ್ಟು ಕಾಮೆಂಟ್ಸ್ ಮಾಡ್ತಿದ್ರು, ನಗ್ತಿದ್ರು, ಇದು ಏನೇನೋ ಅಂದ್ರೆ ಒಂದಿಷ್ಟು ಮಾತುಗಳನ್ನ ಹೇಳ್ತಿದ್ರು. ಅದನ್ನ ಕೇಳಿಸ್ಕೊಂಡು ನಾವಿಲ್ಲೇ ಪಕ್ಕ ಕೂತಿದೀವಿ, ನಮ್ಮ ಬಗ್ಗೆನೇ ಏನೇನೋ ಹೇಳ್ತಾ ಇದ್ದಾರೆ. ಅದು ಕೇಳಿಸ್ಕೊಂಡು ಅಂದ್ರೆ ಒಂಥರ ಬೇರೆ ಥರ ಥ್ರಿಲ್ ಕೊಡುತ್ತೆ ಅದು.
ನೀವು ಪಾತ್ರ
ಆಯ್ಕೆ ಆದಾಗ ಇಲ್ಲಿ ನನ್ಗೆ ವ್ಯತ್ಯಾಸ ಅಂತ ಅಂದ್ರೆ ನನಗೆ ಇದೇ ಥರ ಪಾತ್ರ ಇರತ್ತೆ ಅನ್ನೋದು ಗೊತ್ತಿತ್ತು.
ಪವರ್ಫುಲ್ ಅಂತ ಹೇಳಿದ್ರಿ, ಪವರ್ಫುಲ್ಗೆ ನಾವು ದೊಡ್ಡದಾಗೇ ಇದೆ.
<laughs> ಹೌದು, ತುಂಬ ಇಲ್ಲ ಅಂದ್ರೆ ಅವ್ರು ಇದೇ ಥರನೇ ನರೇಟ್ ಮಾಡಿದ್ರು, ಇದೇ ಥರನೇ ಇತ್ತು.
ಹೇಳಿ ಅದ್ರ ಬಗ್ಗೆ.
ಆ್ಯಂಡ್ ಇನ್ನೂ ನಾನು ಜಾಸ್ತಿನೇ ಇದ್ದಿದ್ದು, ಅಂದ್ರೆ ಇನ್ನೂ ಜಾಸ್ತಿ ಪವರ್ಫುಲ್ ಒಂದಿಷ್ಟು ಸೀನ್ಸ್ ಇತ್ತು ಅದೇ ಆ ಥರದಲ್ಲಿ.
ಇರ್ಲಿ.
ಸೊ ಅಂದರೆ ಇದನ್ನು ಡೆಪಿಕ್ಟ್, ಪವರನ್ನು ಡೆಪಿಕ್ಟ್ ಮಾಡುವಂಥದ್ದು. ಸೊ ಅದೇ ಒಂದೇ ಥರ ನನ್ಗೆ ಅದೇ ಅದು ಇದು ಹೇಳಿದ್ದು ಹೇಗೆ ಸ್ಕ್ರೀನ್ ಮೇಲೆ ಕಂಡಿದ್ದು ಅದೇ ಥರ ಅಂತಲೇ ಅನ್ನಿಸ್ತು.
ಈ ಪ್ರಭಾ ಅಂತ ಹೆಸರಿಟ್ಕೊಂಡ್ರೆಲ್ಲ ಫುಲ್ ಪವರ್ ಆಗ್ಬಿಡ್ತಾರಂತೆ ನಿಮ್ ಪಾತ್ರ ನೋಡಿದ್ಮೇಲೆ.
ಹೌದಾ? ಸೂಪರ್. ಎಲ್ಲರಿಗೂ ನಾನೇ ಸಜೆಸ್ಟ್ ಮಾಡ್ತೀನಿ ಪ್ರಭಾ ಅಂತ ಇಟ್ಕೊಳ್ಳಿ ಅಂತ, ಹುಡುಗಿರು ಪವರ್ಫುಲ್ ಆಗಬೇಕು.